ಸೊ ಇದರಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಇಷ್ಟು 60 ಮೀಟರ್ ಇದು 60 ಮೀಟರ್ ಲೆಂತಿ ಮಾಡ್ತಾ ಇದೀವಿ ಸರ್.
60 ಮೀಟರ್ ಮೇಡಮ್.
ಈ ಸ್ಟ್ರೆಚ್, ಆ ಸ್ಟ್ರೆಚ್ ಕೂಡ ಒಂದು 60 ಮೀಟರ್ ಕವರ್ ಆಗುತ್ತೆ.
ಈಗ 2 ಕೋಟಿ ರೂಪಾಯಿದು
1 ಕೋಟಿ ರೂಪಾಯಿ ಸರ್. ಇಲ್ಲಿ 50
ಇಲ್ಲಿ 1 ಕೋಟಿ.
ಅಲ್ಲ, ಒಂದು ಮತ್ತೊಂದು 2 ಕೋಟಿ ರೂಪಾಯಿ ಟೆಂಡರ್ ಆಯ್ತು.
ಲ್ಯಾಕ್ಸ್. ಹಾಂ ಸರ್, ಹಾಂ, ಅದು
ಸತೀಶ್ ಶೆಟ್ಟಿ ಇಲ್ಲ ಗೋಪಾಲ್ ಶೆಟ್ಟಿಗೆ ಆಗಿದೆ ಅಂತೆ.
ಹಾಂ
ಅದು 2 ಕೋಟಿ ರೂಪಾಯಿ. ಇದು 20 ಕೋಟಿ ರೂಪಾಯಿದು ಪ್ರಪೋಸಲ್ ಸೆಂಟ್ರಲ್ ಗವರ್ಮೆಂಟ್ ಹೋಗಿದೆ.
ಸರಿ ಹಾಂ.
ಈಗ ಮೊನ್ನೆ ಪ್ರಸನ್ನ ಅವರು ಮಾತಾಡಿದಲ್ಲ, ಮತ್ತೆ ಅಂತ ಹೇಳಿದ್ದಾರೆ. ಅದರಲ್ಲಿ ಒಟ್ಟಿಗೆ 3 ಕೋಟಿ ರೂಪಾಯಿ, 1 ಕೋಟಿ ರೂಪಾಯಿ ಅಲ್ಲದೆ ಮತ್ತೆ ಇಲ್ಲಿ ಪಕ್ಕದಲ್ಲಿ ಇನ್ನೊಂದು 2 ಕೋಟಿ, ಮತ್ತೆ 3 ಕೋಟಿ ರೂಪಾಯಿ. ಈಗ ನಾವು ನಿರಂತರ ನೀವೆಲ್ಲ ನೋಡಿರ್ತೀರಿ, ಅಸೆಂಬ್ಲಿನಲ್ಲಿ ಕೂಡ ನಾನು ಇದ್ರ ಬಗ್ಗೆ ನಿರಂತರ ಪ್ರಸ್ತಾಪ ಮಾಡ್ತಾನೆ ಇದ್ದೀನಿ. ಬಹುಶಃ ಒಂದು 5-6 ಸಲ ಹೆಚ್ಚು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ಈ ಕರಾವಳಿ ಬಗ್ಗೆ ನಾನು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಸರ್ಕಾರ ಸ್ಪಂದನೆ ಮಾಡಿದೆ. ವಿಶೇಷವಾಗಿ ನಮ್ಮ ಮೀನುಗಾರಿಕೆ ಸಚಿವರು ಲಾಸ್ಟ್ ಟೈಮ್ ನಾನು ಇಲ್ಲಿ ರಸ್ತೆ ಕಟ್ಟಾದಾಗ ನಾನು ಸೀದಾ ಬೆಂಗಳೂರು ಹೋಗಿ ಅವ್ರ ಮನೆಗೆ ಹೋದಾಗ ಮಾರನೇ ದಿವಸ ನಾನು ಬರ್ತೇನೆ ಅಂತೇಳಿ ಕಾಂಟ್ರಾಕ್ಟರ್ನ ಕರೆದು ಇಮಿಡಿಯೇಟ್ ಕೆಲಸ ಶುರು ಮಾಡಿ ಮತ್ತೆ ನಾನು ಕೊಡ್ತೇನೆ ಅಂತ ಮಾತನ್ನು ಭರವಸೆ ಕೊಟ್ಟಿದ್ದಾರೆ. ಅದು ಈಡೇರಿದೆ. ಅದಲ್ಲದೆ ಇನ್ನೊಂದು ಅಡಿಷನ್ ಆಗಿ ಒಂದು 2 ಕೋಟಿ ರೂಪಾಯಿ ಅನುದಾನ ಈಗಾಗಲೇ ಟೆಂಡರ್ ಹಂತದಲ್ಲಿ ಟೆಂಡರ್ ಆಗಿದೆ. ಅದು ಯಾರು ಅಂತ ಗೊತ್ತಾದಷ್ಟು ಬಾಕಿ. ಅದೊಂದು 2 ಕೋಟಿ ರೂಪಾಯಿ ಅದಕ್ಕೆ ಮತ್ತೆ ಬರುತ್ತೆ.
ಅದು ಎಲ್ಲಿಗೆ 2 ಕೋಟಿ ಎಲ್ಲಿಗೆ?
ಅದು ಇದೆ ಇದೆ ಇದೇ ಕಂಟಿನ್ಯೂ ಆಗ್ತದೆ ಮುಖ್ಯ ಬೀಚಿಗೆ.
ಮುಖ್ಯ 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 ಬೀಚ್, ಮುಖ್ಯ ಬೀಚ್.
ಅದಲ್ಲದೆ ಕೇಂದ್ರ ಸರ್ಕಾರಕ್ಕೆ ಒಂದು 21 ಕೋಟಿ ರೂಪಾಯಿ ಪ್ರಸ್ತಾವನೆಯನ್ನು ಕೂಡ ನಾವು ಕಳಿಸಿಕೊಟ್ಟಿದ್ವಿ. ಅದಕ್ಕೂ ಕೂಡ ಪ್ರಯತ್ನ ನಾವು ನಮ್ಮ MP ಅವರಿಬ್ಬರು ಸೇರಿ ಪ್ರಸ್ತಾವ ಅದನ್ನ ಪ್ರಯತ್ನ ಮಾಡಿದ್ರೆ ಅದು ಕೂಡ ಆಲ್ಮೋಸ್ಟ್ ಅಲ್ಲಿ ಆದ್ರೆ ನಮ್ಮ ಕರಾವಳಿ ಒಂದು ಒಟ್ಟಿಗೆ 60 ಕೋಟಿ ಇಡೀ ಜಿಲ್ಲೆ ಕೊಡ್ತಾ ಇದ್ದಾರೆ. ಅದರಲ್ಲಿ 20 ಕೋಟಿ ರೂಪಾಯಿ ನಾವು ಕೇಳಿದ್ವಿ. ಸೊ ಹಾಗಾಗಿ ಬಹುತೇಕ ಎಲ್ಲ ಸಮಸ್ಯೆ ಪರಿಹಾರ ಆಗುವಂತ ಆಶಯ. ಮತ್ತೆ ದೇವರು ನಡೆಸಿಕೊಡ್ಬೇಕು, ಕೇಂದ್ರ ಸರ್ಕಾರ ಕೊಡ್ಬೇಕು. ಯಾಕಂದ್ರೆ ಕೆಲಸ ಆಗುವ ಮುಂಚೆ ನಾವು ಆಗಿದೆ ಅಂತ ಹೇಳ್ಬಾರ್ದು. ಅಲ್ಲಿಗೆ ಪ್ರಸ್ತಾವನೆ ಅಲ್ಲಿಗೆ ಹೋಗಿದೆ, ಹೋಗಿ ಅದು ಕೂಡ ಟೆಂಡರ್ ಹಂತದಲ್ಲಿದೆ. ಈಗ ಒಂದು 3 ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಹಾಗಾಗಿ ನಾವು ಸದ್ಯ ಎಲ್ಲ ಕೆಲಸ ಶುರು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಮಳೆಗಾಲ ಬಂದಾಗ ನಾವು ಏನ್ ಮಾಡ್ತಾ ಇದೀವಿ ಇಲ್ಲಿ ಅನುಭವಸ್ಥರು. ಯಾಕಂದ್ರೆ ಈಗ ನಾನೊಬ್ಬ ಶಾಸಕ, ಹೊಸ ಶಾಸಕ ಇಲ್ಲಿಗೆ, ಆದ್ರೆ ಇಲ್ಲಿ ಅನುಭವ ಇದ್ದ ಇವರ ಸಲಹೆ ಸೂಚನೆ ತಗೊಂಡು ಇಲ್ಲಿ ಮೊಗವೀರ ಜನಾಂಗದ ಮುಖಂಡರನ್ನ ಅವರ ಸಲಹೆ ಸೂಚನೆ ತಗೊಂಡು ಅವರು ಎಲ್ಲಿ ಬೇಕು ಏನ್ ಬೇಕು ಅಂತ ಕೇಳ್ಕೊಂಡು ಆ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸ.
ಇದು ಯಾವ ಮಾದರಿಯಲ್ಲಿ ನಡೀತದೆ ಈ ತಡೆಗೋಡೆ?
ಇದು ಈಗ ವಿಶೇಷವಾಗಿ ಇದು ಫ್ಲಡ್ ರಿಲೀಫ್ ಫಂಡ್ ಅಂತ ಒಂದು ಇದೆ. ಹಾಗಾಗಿ ತುಂಬಾ ಸೈಂಟಿಫಿಕ್ ಆಗಿ ಆಮೇಲೆ ಎಲ್ಲ ಅವರ ಇಂಜಿನಿಯರಿಂಗ್ ಸೆಕ್ಷನ್ ಇದೆ, ಅವರು ಅವರ ಮಾರ್ಗದರ್ಶನದಲ್ಲಿ ಕೆಲಸ ನಡೀತಕ್ಕಂಥದ್ದು.